ಕನಕಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ನೂತನ ಬ್ಲಾಕ್ ಅಧ್ಯಕ್ಷರ ಪದಗ್ರಹಣ ಹಾಗೂ ಕಾರ್ಯಕರ್ತರ ಸಮಾವೇಶದಲ್ಲಿ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ರವರು ಹಾಗೂ ಪಕ್ಷದ ಪ್ರಮುಖ ಮುಖಂಡರೊಂದಿಗೆ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಧಿಕಾರ ಎಂಬುದು ಸರ್ಕಾರ ಮತ್ತು ಶಾಸಕರಿಗಷ್ಟೇ ಸೀಮಿತ ಆಗಬಾರದು ಎಂಬ ದೃಷ್ಟಿಯಿಂದ ಪಕ್ಷದ ಕಾರ್ಯಕರ್ತರಿಗೂ ಸ್ಥಾನಮಾನವನ್ನು ನೀಡಲಾಗುತ್ತಿದೆ. ಜನರಿಗೆ ಸೇವೆ ಮಾಡಲು ಸ್ಥಾನ ಮುಖ್ಯ ಅಲ್ಲ, ಜನಸೇವೆ ಮಾಡುವ ಗುರಿ ಮುಖ್ಯ. ಪಕ್ಷದೊಂದಿಗೆ ಕಾರ್ಯಕರ್ತರು ಕೈಜೋಡಿಸಿ ನಾಯಕತ್ವ ಗುಣಗಳನ್ನು ಅಳವಡಿಸಿಕೊಂಡು ಪಕ್ಷ ಸಂಘಟಿಸಿ ಜಿಲ್ಲೆಯ ಅಭಿವೃದ್ಧಿ ಕೆಲಸವನ್ನು ಮಾಡಲು ಸಲಹೆ ನೀಡಿದರು.
ಈಗ ಬೇಕಾದಷ್ಟು ಅವಕಾಶಗಳಿದೆ. ಯೂತ್ ಕಾಂಗ್ರೆಸ್ಸು, ಮೇನ್ ಕಾಂಗ್ರೆಸ್ಸು, ಹಾಸ್ಪಿಟಲ್ ಸಮಿತಿ, ಕೆಬಿ ಸಮಿತಿ, ಬಗರ್ಕುಂ ಸಾಗುವಳಿ ಸಮಿತಿ, ಆರಾಧನಾ ಸಮಿತಿ, ಹೀಗೆಲ್ಲ ಒಂದೊಂದು ಕ್ಷೇತ್ರದಲ್ಲಿ ಒಂದು 400ರಿಂದ 1000ವರೆಗೂ ಕೂಡ ನಾಮಿನೇಷನ್. ಅವ್ರಿಗೆಲ್ಲ ಜವಾಬ್ದಾರಿ ಕೊಡಬೇಕು, ಜನರಿಗೆ ಪರಿಚಯ ಮಾಡಿಕೊಡ್ಬೇಕು, ಇಂಥವ್ರನ್ನ ಗುರುತಿಸಿದೀವಿ ಅಂತ ಆಗಬೇಕು. ನೋಡಿ, ಅಲ್ಲಿ ಹೆಣ್ಮಕ್ಳು ಬಂದು ಅಧಿಕಾರ ತೆಗೆದುಕೊಳ್ತಾರೆ, ಅದೆಲ್ಲ ಪಕ್ಷದಿಂದ ಮಾಡಿದೆ ಅನ್ನೋದು ಅರ್ಥ ಆಗಬೇಕು. ಸೊ ಅದಕ್ಕೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟು ನೀವು ನಿಮ್ಮ ಮಾಡಬೇಕು. ಇದನ್ನು ಇಡೀ ರಾಜ್ಯದಲ್ಲಿ ಈ ರೀತಿ ಮಾಡಬೇಕು ಅಂತೇಳಿ ಮುಂದಕ್ಕೆ ನಾನು ನಿರ್ದೇಶನ ಕೂಡ ಕೊಡ್ತೀನಿ ನಮ್ಮ ಪಕ್ಷದ ವತಿಯಿಂದ. ನೀವು ಒಂದು ಯಾವುದೋ ಒಂದು ಫೋಟೋ ತೆಗೆದು ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಫೋಟೋ, ಮುಖ್ಯಮಂತ್ರಿ ಫೋಟೋ, ನಮ್ಮ ಫೋಟೋ, ಪಕ್ಷ ನಿಮ್ಗೆ ಅಧಿಕಾರ ಕೊಟ್ಟಿದೆ ಅನ್ನೋದನ್ನು ಜವಾಬ್ದಾರಿಯನ್ನು ಬರೀ ಸ್ಟೇಟ್ ಲೆವೆಲ್ 4 ಜನ ಕೊಟ್ಟಿದ್ದು ಮುಖ್ಯ ಅಲ್ಲ, ತಾಲೂಕು ಲೆವೆಲಲ್ಲಿ ಎಲ್ಲ ಹೋಬಳಿ ಮಟ್ಟದಲ್ಲೂ ಕೂಡ ಯಾವ್ದಾವ್ದು ಅಧಿಕಾರ ಇದೆ ಅದೆಲ್ಲ ಕೂಡ ಸರ್ಕಾರದ ನಾಮಿನೇಷನ್. ಸೊ ಅದಕ್ಕೆ ನಾವು ಅವ್ರಿಗೆ ಗೌರವ ಕೊಡುವಂಥ ಕೆಲಸ ಮಾಡ್ತೀವಿ, ಹೆಚ್ಚಿಗೆ ಜವಾಬ್ದಾರಿಯನ್ನು ಹೆಚ್ಚು.
ಸರ್, ಅಭಿವೃದ್ಧಿ ವಿಚಾರವಾಗಿ ರಾಜ್ಯ ಸತ್ತೋಗಿ ಅನ್ನುವಂಥದ್ದು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ದಾರೆ. ಆಮೇಲೆ ಈ 18 ತಿಂಗಳುಗಳಲ್ಲಿ
ಕುಮಾರಸ್ವಾಮಿ, ನಿನ್ಗೆ ಅಧಿಕಾರ ಇದ್ದಾಗ ನೀ ಏನು ಮಾಡಿದೆ ಫಸ್ಟ್ ಹೇಳಪ್ಪ. ನಾವು ಸತ್ತೋಗಿದೆ ಅಂತ ಹೇಳಲ್ಲ, ನೀನು ಮಂಡ್ಯಕ್ಕೆ ನಿನ್ಗೆ ದೊಡ್ಡ ಮಂತ್ರಿಗಿರಿ ಕೊಟ್ಟಿದ್ದಾರಲ್ಲ, ನೀನು ಏನು ಮಾಡ್ತೀಯ ಫಸ್ಟ್ ಹೇಳು, ನೀನು ಏನು ಮಾಡ್ತೀಯ ಹೇಳಪ್ಪ, ನಾವು ಸಹಕಾರ ಕೊಡ್ತೇವೆ. You do whatever you want, will help you. ನೀನು ಬರೀ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತಾ ಇದೀಯ. ಹೋಗಿ ದಕ್ಷಿಣ ಜಿಲ್ಲೆ ಅಂತ ಇಟ್ಟರೆ ಹೋಗಿ ತಗರಾರು ಮಾಡಿಬಿಟ್ಟು ಏನೇನು ಬೇಕೋ ಎಲ್ಲ ಬರ್ಸಿದ್ದೀರ ನೀವು, ಅರ್ಥ ಆಯ್ತಾ? ನಾವು ಆ ಕೆಲ್ಸಕ್ಕೆ ಹೋಗೋದಿಲ್ಲ. We will cooperate. ಏನು ಹೇಳಿದ್ರು ಬಂತು ರಾಜನಾಥ್ ಸಿಂಗ್ ತಲೆಯಲ್ಲಿ ಇರಲಿ ಅದೆಲ್ಲ ಸ್ವಲ್ಪ.
ಬಟ್ ಯಾರು ನನ್ನ ಮೀಟ್ ಮಾಡ್ತಿಲ್ಲ ಅಭಿವೃದ್ಧಿ ವಿಚಾರವಾಗಿ ಅಂತಲೂ ಕೂಡ ಹೇಳ್ತಾರೆ ರಾಜ್ಯದ ಸಚಿವರುಗಳು ಯಾರು ಕೂಡ.
ಯಾರು ಯಾರು ನಾನು ಮೀಟ್ ಮಾಡಬೇಕಾಗಿಲ್ಲ. ನೀನು ಒಂದು ದಿನದಲ್ಲಿ ನಾನು ಕಾವೇರಿ ಇದನ್ನ ಸೈನ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ರು ಮೇಕೆದಾಟು ಯಾಕೆ ಮಾಡಿಸಿಲ್ಲ?
ಮೇಕೆದಾಟು
ಏನೀಗ ಹೋಗಿಲ್ವಾ? ನಮ್ಮ MB Patil ಹೋಗಿರ್ಲಿಲ್ವಾ? ಅವ್ರ ಹೆಸರು ಹಾಕ್ಸಿರ್ಲಿಲ್ವಾ? ನಿಂಗೆ ರಾಜಕಾರಣ ಮುಖ್ಯನೇ ಹೊರತು ಯಾವ್ದು ಅಭಿವೃದ್ಧಿ ಮುಖ್ಯ ಅಲ್ಲ. ಬರೀ ದ್ವೇಷದ ರಾಜಕಾರಣನೇ ಒಂದು ದೊಡ್ಡ ಆಗಿದೆ. ನಮ್ಗೆ ಆ ಕೆಲಸ ಇಲ್ಲ. ನಾವೆಲ್ಲರೂ ಇಡೀ ದೇಶ ಒಂದು ಅನ್ನೋದನ್ನು ನಾವು ತಿಳ್ಕೊಂಡು ಹೋಗ್ತೀವಿ. ದ್ವೇಷದಿಂದ ಯಾರು ಏನು ಸಾಧನೆ ಮಾಡಿಲ್ಲ. ಎಲ್ಲ ಬೇಕಾದಷ್ಟೆಲ್ಲ ಎಲ್ಲ ಎಂತೆಂಥ ಚಕ್ರವರ್ತಿಗಳೆಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟವ್ರೆ. ಯಾರು ಏನು ರಾಜಕಾರಣದಲ್ಲಿ ಪರ್ಮನೆಂಟ್ ಇಲ್ಲ.
ಸರ್, ಖರ್ಗೆ ಅವರು
ಸಿದ್ದರಾಮಯ್ಯನವರು ಮುಂದಿನ 5 ವರ್ಷಗಳು ಕೂಡ ಇರಬೇಕು ಅಂತ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ ಸರ್. ಸಿದ್ದರಾಮಯ್ಯನವರು ಮುಂದಿನ 5 ವರ್ಷಗಳು ಕೂಡ ಸಕ್ರಿಯವಾಗಿ ರಾಜಕಾರಣದಲ್ಲಿ ಇರಬೇಕು ಅಂತ ಜಾರಕಿಹೊಳಿ ಅವರು.
RAJ NEWS like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.